ಯಪ್ಪ, ಲೇಟ್ ಆಯಿತು. ಫೋನ್ ಮಾಡ್ಯಾರ, ಟೈಮ್ ಒಂದಾಯ್ತು. ಫ್ರೆಂಡ್ ಟೈಮೇ ಇಲ್ಲ ಒಟ್ಟ. ಏ ದಾರಿ ಬಿಟ್ಟು ಕೂಡ್ರಿ, ನಂದೇ ಅರ್ಜೆಂಟ್ ಅದು. ಫ್ರೆಂಡ್ ಫೋನ್ ಮಾಡ್ಯಾರ, ಸ್ವಲ್ಪ ಕೆಲಸ. ದಾರಿ ಬಿಡ್ರಿ, ಹಿಂಗ್ಯಾಕೆ?
ಅಲ್ಲ, ಕೀಲಿ ಹಾಕೊಂಡು ಎಲ್ಲಿ ಹೊಂಟಿ ಸದ್ದು?
ಚಾವಿ ಬೇಕಂತ ತೋರಿ, ಬಡ್ಡೆ ಅದ, ಫ್ರೆಂಡು ಬಡ್ಡೆ ಅದ. ಅವ್ರು ವೇಟ್ ಮಾಡತ್ತಾರ ನನ್ನ ಸಲುವಾಗಿ, ಹೋಗ್ಬರ್ತೀನಿ ನಾನು.
ಬರ್ಡೇ?
ಹ್ಞೂ, ನನ್ನ ಸಲುವಾಗಿ ವೇಟ್ ಮಾಡತ್ತಾರ, ಫ್ರೆಂಡ್ ಬರ್ಡೇ ಅದ, ಅದಕ್ಕೆ ಹೊಂಟೀನಿ.
ಇವತ್ತೇ ಬರ್ಡೇ? ಮತ್ತೆ ಅಡಿಗೆದು ಯಾರು ಮಾಡೋರ ಇಲ್ಲಿ ನಮ್ಗೆ?
ಮಾಡಿಟ್ಟಿ ನಾನೆಲ್ಲ ಪಟ್ನೆ, ನಂಗೆ ಲೇಟ್ ಆತ, ಟೈಮ್ ಆತ, ಫೋನ್ ಮಾಡತ್ತಾರ ಅವರು.
ಹೌದಾ?
ಹ್ಞೂ
ಈಗ ಯಾವಾಗ ಬರಕ್ ಮತ್ತೆ?
ಬರ್ತೀನಿ, ವಾಪಸ್ ಬರ್ತೀನಿ. ಬರೀ ಎಲ್ಲರೂ ಹೊಂಟ ಬರೀ ಹಿಂಗೆ ಹಚ್ಕೊಂಡು ನಿಂತು ಬಿಡುದು ಸಾಕಾಗ್ಯದ.
ಏ ಮಾಲಾಶ್ರೀ ನಿಂದ್ರ.
ಯಾಕ್ರಿ, ಏನಾಯ್ತು?
ಅಲ್ಲ ಮಾಲಾಶ್ರೀ, ಇಟ್ಟು ಜಲ್ದಿ ಎಲ್ಲಿ ಹೊಂಟಿ ಹೇಳಿದ್ ಕೇಳು.
ಬರ್ತೀನಿ ವಾಪಸ್, ಮತ್ ಬೇಗ ಬರ್ತೀನಲ್ಲ, ಹಿಂಗ್ಯಾಕೆ ನಾನು ನಿನ್ನ ಕಡೆ ಹೋಗ್ತೀನಿ ನಾನು. ಸದ್ಯ ಇಲ್ಲಿ ಫ್ರೆಂಡ್ ಬರ್ಡೇ ಅದ, ಬಂದ್ ನಿಂತಾರ, ವೇಟ್ ಮಾಡತ್ತಾರ.
ನೋ
ಅವ್ರ ಮನೆಗೆ ಹೋಗಿ ಬಡ ಬಡ ಎಲ್ಲ ಮುಗಿಸ್ ಬಂದ್ಬಿಡ್ತೀನಿ.
ಹ್ಞೂ ಅಲ್ಲ ಮಾಲಾಶ್ರೀ, ನನಗೆ ಹೊಟ್ಟೆಗೆ ಹಸು ಭಾಳ ಆಗೈತಿ. ಈಗ ನೀವು ಹೋದೆ ಅಂದ್ರೆ ನಾವು ಹೋಟೆಲ್ಗೆ ಊಟ ಮಾಡ್ಬೇಕಾಗತ್ತೆ. ನಿನ್ನ ಕರ್ಕೊ
ಚಿನ್ನ, ನಿನಗೆ ಹಸಿವಾದ್ರೆ ನನಗೇನು ಭಾಳ ಖುಷಿ ಇರ್ತದನು. ಪಟ್ನೆ ಹಿಂಗೆ ಹೋಗಿ ಬರ್ಡೇ ಮುಗಿಸ್ಕೊಂಡು ಹೋಗಿ ಬೇಗ ಬಂದ್ಬಿಡ್ತೀನಿ ಶಾಣೆ. ಬರ್ತೀನಿ ವಾಪಸ್ ಬೇಗ.
ಇಲ್ಲ, ನಾ ಹೇಳಿದ ಕೇಳ, ನೀನ ಕೂಡಿ ಹೋಟೆಲ್ಗೆ ಹೋಗಿ ಊಟ ಮಾಡೋಣಂತ. ಬೇಕಾದ್ರೆ ಊಟ ಮಾಡ್ಸ್ಕೊಂಡ್ ಬರ್ತೀನಂತ ನಿನಗೆ. ಈಗ ನೀವು ಹೋದೆ ಅಂದ್ರೆ ನಾವು ಒಬ್ಬನೇ ಕುಂದಿರ್ಬೇಕಾಗತ್ತೆ, ಮನೆಗೆ ಯಾರೂ ಇಲ್ಲ. ಹೇಳಿದ್ ಕೇಳು, ನನಗೆ ಮನಸ್ಸು ಬರಲ್ಲ ನೀನು ಬಿಟ್ಟು ಆಮೇಲೆ.
ಹ್ಮ್ ಅವ್ರು ನನ್ನ ಸಲುವಾಗಿ ವೇಟ್ ಮಾಡತ್ತಾರ, ಬರ್ತೀನಿ ಬೇಗ ವಾಪಸ್ ಬರ್ತೀನಿ. ಪಟ್ನೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ಅಲ್ಲ, ನೀನು ಫೋನ್ ಎಲ್ಲಿ ಇಟ್ಟಿ ಅದು?
ಫೋನ್ ಏನು ಭಾರಿ ಫೋನ್ ಕೊಡ್ಸಿದವ್ರ ಥರ ಹೇಳ್ತಾ ನೋಡಿ. ನನ್ನ ಫೋನ್ ನಿಮ್ಮ ಕಡೆನೇ ಅದ, ಇರ್ಲಕ್ಕಲ್ಲೇ ಫೋನ್ಗೆ ನಿಮ್ಗೆ ಲೇಟ್ ಆತ, ಹೋಗ್ಬರ್ತೀನಿ.
ಈ ಫೋನ್ ತೊಗೊಂಡು ಹೋಗಿಡಿ.
ಬೇಡ, ನನ್ ಫೋನ್ ಬೇಡ, ನಾನು ಹೋಗ್ಬರ್ತೀನಿ ಪಟ್ನಿ. ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, ಅವ್ರು ವೇಟ್ ಮಾಡತ್ತಾರ ನನ್ನ ಸಲುವಾಗಿ. ಹ್ಞೂ ಹ್ಞೂ
ಹೌದಾ? ನಾನು ಬರ್ತೀನಿ ಬಾ ನಿನ್ನ ಜೊತೆ. ನಾನು ಬರ್ತೀನಂತ ಅಲ್ಲಿ ತನ ಆಯ್ತಲ್ಲ.
ಎಲ್ಲಿ ಅಲ್ಲಿ ತನನ?
ಈಗ ಎಷ್ಟೊತ್ತಿಗೆ ಬರಕ್ಕೆ ನೀ ಈಗ?
ಹ್ಞೂ ಬರ್ತೀನಿ ಅವ್ಳು ವಾಪಸ್.
ಅಲ್ಲ, ರಾತ್ರಿ ಒಂಬತ್ತು ಹತ್ತು ತಡ ಮಾಡಕ್ಕೆ ಹೋಗ್ಬೇಡ ನೀ.
ಇಲ್ಲ, ಒಂದು ಒಂದು ತಾಸು ದೀಡ್ ತಾಸು ಆತದ ನೋಡ್ರಿ, ಬರ್ತೀನಿ ಬರ್ರಿ.
ನೀ ಜಲ್ದಿ ಬಂದೆ ಅಂದ್ರೆ ಜಲ್ದಿ ಊಟ ಮಾಡಿ ಮಲ್ಕೋತೀನ ಏನು?
ಹ್ಞೂ
ಇಲ್ಲಿ ಬಾ, ಒಂದು ಎರಡು ನಿಮಿಷ ಕುಂದ್ರ ಕುಂದ್ರನ್ ಬಾ.
ಯಪ್ಪ, ಮುಗಿಯೋಂಗೆ ಕಾಣಿಸಲ್ಲ ಇವ. ಏನು ಎಲ್ಲ ಮನೆಯೊಳಗೆ ಮುಗ್ದಲ್ರಿ, ಮದ್ವೆ ಆದ್ಮೇಲೆ ಕೆಲಸ ಮಾಡಿಟ್ಟಿನಿ. ಬಟ್ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ.
ನೋಡು ಮಾಲು, ಈ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾದ ದೇವತೆ ನೀನು.
ಹಾಂ ಹಾಂ
ಇಲ್ಲ, ನಗು ಬರ್ಲಾತೈತಿ ನಿನಗೆ?
ಹ್ಞೂ
ನಾ ನನ್ನ ಮನಸ್ಸು ಬಿಚ್ಚಿ ಹೇಳಾಕ್ತೀನಿ, ನಿಜವಾಗ್ಲೂ ಈ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾದ ದೇವತೆ ನೀನು.
ಅಯ್ಯೋ, ಇವ ಏನು ಬಿಡಂಗ್ ಕಾಣಿಸಲ್ಲ. ಅದೆಲ್ಲ ಮನ್ಯಾಗ ಮಾತಾಡೋಣ್ರಿ, ಅವ್ರು ಲೇಟ್ ಆಗ್ತದೆ, ಹೋಗಿ ಬರ್ತೀನಲ್ಲ.
ಅಲ್ಲ, ಈಗ ನಮಗೇನು ಮಕ್ಕಳ ಮರಿ ಇನ್ನ ಏನೂ ಇಲ್ಲ. ಮಕ್ಕಳ ಮರಿ ಆದ್ಮ್ಯಾಗ ಹೋಗ್ತೈತೆ ಹೊರಗೆ. ಈಗ ನಾವು ಹೊಸದಾಗಿ ಮದುವೆ ಆಗೇವಿ, ಏನ್ರಿ ಇಬ್ರು ಒಂದು ಸ್ವಲ್ಪ ಮಾತಾಡೋಣ ಬಾ ಮನ್ಯಾಗ.
ಹ್ಞೂ ನಾನು ಸಂಜೆಗೆ ಬರ್ತೀನಿ ವಾಪಸ್.
ನೋಡು, ನಾ ಇಷ್ಟೆಲ್ಲ ನಿನಗೆ ಹೇಳಾಕ್ತೀನಿ, ನೀನು ನನ್ನ ಮಾತೇ ಕೇಳಲ್ಲ ಈಗ ಒಟ್ಟ. ಹೊರಗೆ ಹೋಗಿ ಬರ್ತೀನಿ ಹೊರಗೆ ಹೋಗಿ ಬರ್ತೀನಿ ಅಂತಿ.
ಹ್ಞೂ
ಆಯ್ ಹೋಗಿ ಬಾ, ಇದು ಒಂದು ಸ್ವಲ್ಪ ಚಂದಾಗಿ ಇದು ಮಾಡಾಗ ಒಂದು ಸ್ವಲ್ಪ ಸರಿಯಾಗಿ ಉಟ್ಕೋ ಇದು.
ಹ್ಞೂ
ಆಗ ಇಲ್ಲೆಲ್ಲ ನೋಡ್ಗ ಎಷ್ಟು ಧೂಳು ಐತಗ ಇದೆಲ್ಲ.
ಇಲ್ಲ, ಎಲೆ ಹಾಕೊಂಬಂದೀನಿ. ಹ್ಞೂ
ಇದು ನೋಡ್ಗ ಇದೆಲ್ಲ ಎಷ್ಟು ಧೂಳು ಐತಿ ಏನು ಎಲ್ಲ ಆಗ ಕ್ಲೀನಾಗಿ ಇದು ಮಾಡಿವು.
ಹ್ಞೂ
ಹೋಗಿ ಜಲ್ದಿ ಬಾ.
ಹ್ಮ್
ಏನು ನಾನು ನಿನ್ನ ಸಲುವಾಗಿ ಕಾಯ್ತಿರ್ತೀನಿ ನೋಡ್ಗ, ನಾನೇ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು ನಿನಗೆ.
ಹ್ಮ್ ಹ್ಮ್ ಸರಿ, ಹೋಗ್ಬರ್ತೀನಿ, ಬೇಗ ಬರ್ತೀನಿ ನೋಡ್ರಿ.
ಜಲ್ದಿ ಬಾ, ನಿಂದೆ ಹಾದಿ ಕಾಯ್ತಿರ್ತೀನ.
ಹ್ಮ್ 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 ಓಕೆ, ಬೇಗ ಬರ್ತೀನಿ, ಬಾಯ್.
ಏನು ಇಲ್ಲ, ದಿನ ನಾಲ್ಕು ಗಂಟೆ ಆಯ್ತಂದ್ರೆ ಮನೆ ಬಿಟ್ಟು ಹೊರಗೆ ಹೋಗ್ತಾಳಕಿ, ಎಲ್ಲರೂ ಹೋಗ್ತಿರ್ಬೇಕು. ಅದಕ್ಕಲ್ಲೇ ಇವತ್ತು ಆಕಿಗೆ ಜಿ ಪಿ ಎಸ್ ಕುಣ್ಸೀನಿ, ನೋಡೋಣ ಟ್ರ್ಯಾಕ್ ಮಾಡಂತ. ಟ್ರ್ಯಾಕ್ ಮಾಡಿ ಆಕೆ ಎಲ್ಲಿದಾಳ ಕಂಡು ಹಿಡಿಯೋಣಂತ ಇವತ್ತು.
I am a god, God is the great. ಯಾವ ಎಂಥ ಪಾರ್ಕ್ನಾಗ ಬಂದು ಕೂತೀನಿ, ಯಾವ ಸಿಗಾಕತ್ತಿಲ್ಲ. ಆ ಎಂಥ ಪಾರ್ಕ್ನಾಗ ಬಂದು ಕೂತೀನಿ, ಯಾವುದೋ ಒಂದು ಫಿಗರ್ ಕಾಣಕತ್ತಿಲ್ಲಲ್ಪ. ಆ ಎಂಥ ಹೀರೋ ಯಾವ ಸಿಗಾಕತ್ತಿಲ್ಲಲ್ಲ, ಏನು ಮಾಡೋದು? ಸಿಕ್ಕೇ ಸಿಗ್ತಾವು, ಬಡದಲ್ಲ. ಬಂತು ಗುಲಾಬಿ ಹೂವ ಬಂತು. Hello my lovely lady, who are you, who are you? Hello my lovely lady, who are you, who are you?
Kannada ಬರೋದಿಲ್ವಾ, ಕಣ್ಣೆರಡು ಕಾಣಲ್ವಾ,
ಕನ್ನಡದ ದೊಳ್ಕಿಂದ ಕಾಂತಿದೆ ಈ ಅಂದ,
ಹೌದೇನೋ ಮನ್ಮಥ, ಬಾಯ್ ಮುಚ್ಕೊಂಡ್ ಹೋಗತ್ತ.
ಹೊಸ ಹುಡುಗಿ ಅಂತ ಬಿಡ್ತೀನಿ, ನಾಳೆಯಿಂದ ನೋಡ್ಕೋತೀನಿ. ಅಂಡರ್ಸ್ಟ್ಯಾಂಡ್?
Yes boss.
ಆ ನನಗೆ ಅದು ಕಪಾಳಿ ಟಚ್ ಬಿಡೋದಿಲ್ಲ. ಎಲ್ಲ ಹೊಂಟೈತಿ, ನೋಡೇ ನೋಡ್ತೀನಿ. ಅವಳ ಬುಡ, ಅವಳ ಭವಿಷ್ಯ ಎಲ್ಲ ತೆಗೆದೇ ಬಿಡ್ತೀನಿ, ಬಿಡೋದಿಲ್ಲ. ಅಂತೂ ಹಣ್ಣು ಭಾರಿ ಐತಿ, ಸೂಪರ್ ಫಿಗರ, ಬಿಡೋದಿಲ್ಲ. ಆನಂದ, ನೀ ಯಾಕಿಲ್ಲಿ ಅದು ಇಂಥ ಅಡ್ಗಾಗ?
ನೀ ಏನು ಇಲ್ಲಿ?
ಆನಂದ, ಇವತ್ತ ಕೆಲಸ ಸೂಟಿ ಇತ್ತು, ಗಾರ್ಡನಿಗೆ ಬಂದಿನಿಪ್ಪ.
ಹ್ಞೂ ಹ್ಞೂ
ಮಸ್ತ್ ಹೈಪಾಯದಿಂದ ಬಂದು ಆರಾಮ್ ಕೂತಿದ್ದೆ. ಒಂದು ಐಟಮ್ ಬತ್ತು, ಏನ್ ಡ್ರೆಸ್ ಆಕೆನ, ಏನು ಕಣ್ಣು ಆಕೆನ, ಏನು ಮೂಗು ಆಕೆನ, ಏನು ತುಟಿ, ನೋಡಿದ ಕೂಡಲೇ ಬೆರಗಾದ್ನಪ್ಪ.
ಹಾಂ ಹಾಂ
ಬೆರಗಾಗಿ ಬೆನ್ನ ಹತ್ತಿ ಹಿಂದಿಂದ ಹೋದೆ.
ಹಾಂ
ಹೋದ ಕೂಡಲೇ ಹೇ ಐಟಮ್ ಏನು ಐಟಮ್ ಏನ ನೋಡ್ದೆ.
ಹ್ಞೂ
ಆಕಿನ ನೋಡಿದ ಕೂಡಲೇ ನನ್ನ ಕಣ್ಣ ತಿರುಗಿಬಿಟ್ಟು ತಿರುಗಿ ಕಾಡ್ಸಿದೆ.
ಯಾಕೆ?
ಕಾಡ್ಸಿದ ಕೂಡಲೇ ಒಂದು ಕಪಾಳಿ ಬಿಡ್ತಾ ಬಿಟ್ಲಪ್ಪ.
ಹಾಂ,
ಏನು ಮನ್ಸಿಗೆ ಬಿದ್ದಂಗೆ ಆಯ್ತಪ್ಪ ಏಟ.
ಈ ಕಡೆ ಹೋದ್ಲೇನಕ್ಕೆ?
ಆದ್ರ ಎಷ್ಟು ಮೆತ್ತಾಕಿ ಕೈಯ ಏನು ಆಗ ಅಲ್ಲಿ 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 ಅಲ್ಲೆಲ್ಲಿ ಹೊಂಟ ನೋಡಲ್ಲ. ಏನು ಐಟಮು ಆನಂದ, ನೀ ಅಂತೂ ಲಗಡ ಆದಿಪ್ಪ, ಏನು ಮಾಡ್ತಿ? ನಮಗಂತೂ ಮನೆ ಲಗ್ನ ಮಾಡಲಿಲ್ಲ. ಹ ಚೆನ್ನಾಗದೀಪ ನೀನು.
ಆಕಿನೇ ಏನು?
ಹ್ಞೂ, ಆಕಿನ ನೋಡಿ ಹೆಂಗೈತಿ ಫಿಗರ್, ಮಸ್ತ್ ಐತಿಲ್ಲ ಫಿಗರ್.
ನಾನು ಹೆಂಡ್ತಿದಾಳ ಹೋಕಿ.
ಯಾಕೋ ನಿನ್ನೆ ಅಂತ ಈ ಮನ್ ಲಗ್ನ ಇದೆ ಅಂತ
ಹಾಂ ಮತ್ತೆ ಹಾಂ ಮತ್ತೆ ಆಕಿಗೆ ನೀ ಕಾಡ್ಸಾಕ್ತಿಲ್ಲ, ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲ ಮಾರಾಯ. ನೋಡಿ
ಅಲ್ಲ, ಆಕಿ ಎಲ್ಲಿ ಹೊಂಟಾಳ ಅಂತೇಳಿ ಜಿ ಪಿ ಎಸ್ ಹಾಕಿನ.
ಆಕಿಗೆ ಹುಡ್ಕ್ಯಾಡ್ಕೋತ ಬೆನ್ ಹತ್ಕೋತ ನಾ ಇಲ್ಲಿ ಬಂದೇನಿ.
ನೀ ಅವ್ರ ವೈನಿಯವರಿಂದ ಬೆನ್ನತ್ತೀಯನು?
ಹ್ಞೂ ಮತ್ತೆ
ನಾ ವೈನಿ ಐತೀನಪ್ಪ ನಿಮ್ಯಾಗ, ನನಗೆ ಗೊತ್ತಾಗಲಿಲ್ಲ ಓ ಮಾರಾಯ.
ಅಲ್ಲೋ ನೀ ಹೆಂಗ ನಮ್ಮ ತಂಗ್ಯಾರ ನಮ್ಮ ಅಕ್ಕ ತಂಗ್ಯಾರ ಗೊತ್ತಾಗಲ್ಲೇನು?
ನನಗೇನು ಗೊತ್ತು ಮಾರಾಯ, ನೀ ಲಗ್ನ ಕೇಳಿಲ್ಲ, ಒಂದ್ ಮೂರ್ತಿ ಕೇಳಿಲ್ಲ. ಅದು ಏನೈತಲ್ಲ ಹೋದ ವರ್ಷ ಸಿಕ್ಕವ, ಇವತ್ತು ಸಿಕ್ಕಿಪ್ಪ. ನಾ ಏನು ಗಾಡಿನಾಗ ಬಂದಿದ್ದೆ, ಐಟಮ್ ಕಾಣ್ತು, ಐಟಮ್ ಇಷ್ಟಪ್ಪ ಆಯ್ತಪ್ಪ, ಐಟಮ್ ಅನ್ನಾಕ್ತೀನಿ ನೋಡು.
ಆಕಿ ಎಲ್ಲಿ ಹೊಂಟಾಳ ಬಾ, ಇಬ್ರು ಕೂಡ ನೋಡೋಣ.
ನೀವು ಹೊರಗಲ್ವೋ ಮಾರಾಯ,
ಟಪ್ಪಿ ಇದೇ ಕೆಲಸ ಮಾಡಿ, ಬರೀ ಕೆಲಸ ಇಲ್ಲ ಬಗ್ಸಿಲ್ಲ, ಬರೀ ಹುಡುಗಿಯರಿಗೆ ಕಾಡ್ಸೋತೆ ಕುಂದ್ರೆ ಇನ್ನ ಮದುವೆದ ಆಗ ಜರ ಚಂದಾಗಿ ಎಲ್ರಿ.
ಏನ್ ಮಾಡಿ ಎಲ್ಲಿ ಮದುವೆ ಕೇಳ ನಾನು ನೋಡಿದ್ರೆ ಯಾರು ಅನ್ಕೊಡ್ತಾರೆ? ನೀ ಅಂತೂ ಮದುವೆ ಆದಿ ಹಾದಿಗತ್ತಿದೆ, ನಿನ್ನ ಮದುವೆ ಗೊತ್ತಿಲ್ಲ, ಆಗಿದ್ದು ಗೊತ್ತಿಲ್ಲ. ನಡಿಪ ಹೋಗುನು,
ಬಾ ಒಂದ್ ಸ್ವಲ್ಪ ಎಲ್ಲಿ ಏನ್ ಮಾಡ್ತಾಳ ನೋಡೋಣ ಬಾ.
ನಡಿಪ.
ಸೀದಾ ಹೊಂಟಾಳ ಅಲ್ಲಿ.
ಹಾ ಆನಂದ, ಏ ಆನಂದ, ಆನಂದ, ಯಾವ ಜೋಡಿ ಏನ್ರ ಕನ್ಸ್ಟ್ರಕ್ಷನ್ ಇಟ್ಟಾಳನೋ ವೈನಿ?
ಏ ಅಲ್ಲಿ ಹೊಂಟಾಳ ಬಾ ಅಲ್ಲಿ. ಹ್ಞೂ ಏ ಹಂಗೆಲ್ಲ ಹೇಳ್ಬೇಡ ಮರ, ಎದೆ ದಗ್ದಕ್ಕತೈತಿ.
ಹೌದು, ನೀನ ಒಯ್ದು
ನಾನು ನೋಡು ಆಕಿ ಭಾಳ ಇಷ್ಟಪಡತ್ತೀನಿ, ನನ್ನ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆದ ದೇವತೆ ಅದಾಳ ಆಕಿ.
ಹೊಯ್ಕೋಬೇಕಪ್ಪ ನಿತ್ತು ಎಂಥದ್ದು ಮರ, ಇಂಥ ಅಡವ್ಯಾಗ ಅದು ಒಬ್ರೇ ಏನು? ಅಯ್ಯಪ್ಪ,
ಇಲ್ಲೋ ಆಕಿ ಇರ್ಲಿಕ್ಕಂದ್ರೆ ಬದುಕಕ್ಕಾಗಲ್ಲ ನನಗೆ ಆಕಿ ಬೇಟ.
ಅದೇ ಹಂಗೋ ನೀನು, ನೀ ಯಾರ ಹಿಂದಿರ್ಬೇಕು ಅಥವಾ ಅವ್ರು ಇರ್ಬೇಕು, ಯಾರು ಇಲ್ಲ ಒಬ್ರೇ ಹೊಂಟಾರಲ್ಲ, ಅದು ನನಗೆ ಗೊತ್ತಿಲ್ಲ. ನಾನೇ ಪಟಾಸಕ್ ಹೊಂಟೀನಿ ಅಂತ ಯೂಸ್ ಮಂತ್ ಪಟಾಸರ್ ಯಾರಿಗೂ ಗೊತ್ತು ಮಾರಾಯ. ನಡಿಪ, ಯಾವ ಜೋಡಿನ ಐತ್ ನಡಿ, ಇಲ್ಲಿ ನನಗೆ ಗೊತ್ತಾಯ್ತು, ನಡಿ ಹಿಡೀನಿ.
ಏ ಹಂಗೆಲ್ಲ ಅನ್ಬೇಡ ಓ ಮಾರ್ಯಾನಿ.
ನೋಡ್ದ ಹೆಂಗೆ ಹೊಂಟ ಹೊಡ್ರಿ. ಹಾಂ.
ಏ ಎಷ್ಟತ್ತ ನಿನ್ಸಲ ಕಾರ್ ತೊಗೊಂಡು ಕಾಯ್ಕೋತ ನಿಂತೀನಿ, ಜಲ್ದಿ ಬರಕ್ಕಾಗಲ್ಲ?
ಏನ್ ಮಾಡ್ತಿ, ಕಣ್ ತಪ್ಪಿಸಿ ಬರ್ಬೇಕಲ್ಲ. ನನ್ ಗಂಡನಿಗೆ ಏನೋ ಹೇಳಿ ಅದು ಅದು ಇದು ಅದು ಹೇಳಿ ಕಣ್ ತಪ್ಪಿಸಿ ಬರೋಷ್ಟ್ರಲ್ಲಿ ಮತ್ತೊಬ್ಬ ದಾರ್ಯಾಗ ಅವ ಒಬ್ಬ ಕಾಡ್ಸಾತನ, ಒಬ್ಬ ಬೆನ್ನ ಹತ್ ಬಿಟ್ಟಾನ. ಎಲ್ಲಾರು ತಪ್ಪಿಸಿ ಬರ್ಬೇಕಲ್ಲ, ಅಟ್ ಈಸಿ ಅದನು.
ಹಾ, ನಿನ್ ಗಂಡ ಮತ್ ನಾವ್ ನೀ ಬರೋದ್ ನೋಡಿಲ್ಲಲ್ಲ?
ಹ್ಮ್ ನೋಡಿಲ್ಲವ, ನೋಡಿರ್ ನನಗೆ ಹೆಂಗ ಬರ್ಲಾಕ್ ಬಿಡ್ತಾನ. ಸುಮ್ ಏನೋ ಮಾಡಿ ಕಣ್ ತಪ್ಪಿಸಿ ಬಂದಿನಿ, ನನ್ ಮುಂದಕ್ಕೆ ಹೋಗಿ ಮಾತಾಡೋಣ ಕಡೆ.
ಹ್ಞೂ ಆಯ್ತು ಆಯ್ತು ಹೋಗಮ್ ನಡಿ. ಗ್ಲಾಸರ್ ಜಲ್ದಿ ಮತ್ತೆ ಯಾರು ನೋಡ್ರಿ ಅಂತೀನಿ.
ಹಾ
ನಿನ್ ಗಂಡನ ಹೆಸರು ಬೇರೆ ಹೇಳಿದೆ, ಅಂಜಿಕ್ ಬರ್ತ ನಮ್ಗೆ.
ನನಗೆ ಹೇಳಾತಿ ಗ್ಲಾಸ್ ಹಾಕ್ಬಿಡೋದು, ಮತ್ತೆ ಯಾರು ನೋಡ್ಲಿ ಬಿಡ್ಲಿ.
ಓ ಹೌದಲ್ಲ,
ಹ್ಮ್
ಅಲ್ಲ ಬೇಬಿ, ಹೋಗಿ ಯಾಕೆ ಕರ್ಯಾನ ಏನು ನೋಡಿ ಇಷ್ಟಪಟ್ಟಿದಿ? ಒಂದು ಸ್ವಲ್ಪ ನೋಡಕ್ ಚಂದದನ.
ಹ್ಮ್
ಅಲ್ಲ ನೀನು ಅವನ್ನೆಲ್ಲ ಬಿಟ್ಟು ಬಂದ್ರ ನೋಡಿ ಎಟ್ಟು ಹ್ಯಾಂಡ್ಸಮ್ ಅದೀನಿ. ನಾ ಮೂರು ಫೂಟ್ ಇದ್ರೆ ಆರು ಫೂಟ್ ಜಿಗಿತೀನಿ ಗೊತ್ತಾ?
ಆಹಾ
ಹೆಂಗದ ನೋಡು. ನಿನಗೆ ಏನು ಬೇಕು? ಗೋಲ್ ಗುಮ್ಮಟ ಕಟ್ಟಿಸ್ಕೊಡ್ಲೆ, ಹಾಂ ತಾಜ್ ಮಹಲ್ ಕಟ್ಟಿಸ್ಕೊಡ್ಲೆ, ಬಾರಾ ಕಮಾನ್ ಕಟ್ಟಿಸ್ಕೊಡ್ಲೆ, ಏನು ಬೇಕು ಹೇಳು ಬೇಬಿ. ಆ ಎಷ್ಟು ಹ್ಯಾಂಡ್ಸಮ್ ಅದೀನಿ.
ಆಹಾ ರಸಿಕರ ರಾಜ. ಅದೆಲ್ಲ ಇರ್ಲಿ, ಏನ್ ತಾಜ್ ಮಹಲ್ ಬೇಡ, ಗೋಲ್ ಗುಂಬಜ್ ಬೇಡ, ಬಾರ ಕಮಾನ್ ಬೇಡ, ಕರೆಂಟ್ ಬಿಲ್ ಕಟ್ಟಿಲ್ಲ ಮನ್ಯಾಗ, ಕರೆಂಟ್ ಬಿಲ್ ಕಟ್.
ಹಾಂ ಹಾಂ ಕರೆಂಟ್ ಬಿಲ್ಲ?
ನನ್ನ ಗಂಡ ಕರೆಂಟ್ ಬಿಲ್ ಕಟ್ಟಿಲ್ಲ, ಮೂರ್ ತಿಂಗಳದ ಬಾಕಿ ಅದು.
ಹಾಂ ಕರೆಂಟ್ ಬಿಲ್ಲ? ಯಪ್ಪ, ಮತ್ತೆ ಗೌರ್ಮೆಂಟ್ ಫ್ರೀ ಮಾಡ್ಯಾರ ಕರೆಂಟ್ ಬಿಲ್?
ಇಲ್ಲಿ ಫ್ರೀ ಮಾಡ್ತಾರ ಮಾರಾಯ.
ಎರಡ್ನೂರು ಯೂನಿಟ್ ಫ್ರೀ ಅನ್ ಮಾಡ್ಯಾರ, ಐವತ್ ಅರವತ್ತು ಏನು ಯೂಸ್ ಮಾಡಿರಲ್ಲ, ಎರಡ್ನೂರು ಮುನ್ನೂರು ರೂಪಾಯಿ ಬರ್ತದ. ಅವ ಅದನ್ನೂ ಕರೆಂಟ್ ಬಿಲ್ ಕಟ್ಟಿಲ್ಲ ಗಂಡಿದ್ದವ. ಏನ್ ಮಾಡ್ತಿ?
ಯಪ್ಪೋ, ತಿಂಗಳ ಎರಡ್ನೂರು ಮುನ್ನೂರು ಬರ್ತಾ?
ಹ್ಮ್
ಅಲ್ಲ, ಮತ್ತು ನಮ್ಮ ಸಿದ್ದರಾಮಣ್ಣ ಏನು ಹೇಳ್ದ, ಅಕ್ಕಗ ಫ್ರೀ, ತಂಗಿಗೂ ಫ್ರೀ, ಕಾರ್ ಫ್ರೀ, ಎಲ್ಲ ಫ್ರೀ, ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದ. ಮತ್ತು ಈಗ ಏನು ಇದು ತಿಂಗಳ ಮುನ್ನೂರು ರೂಪಾಯಿ ಅಂದ್ರೆ ಏನು ಮಾಡೋಕೆ ಈಗ ನಾವು? ಹಾಂ, ಅದೆಲ್ಲ ಬಿಡು ಬೇಬಿ, ಕರೆಂಟ್ ಬಿಲ್ಲು ಅದು ಎಲ್ಲ ಕಟ್ತೀನಿ. ಮತ್ತು ನನ್ನ ಬಿಲ್ ಒಂದು ಸ್ವಲ್ಪ ಅರ್ಥ ಮಾಡ್ಕೊ, ನಂದು ಬಿಲ್ ಸ್ವಲ್ಪ ನೋಡಲ್ಲ. ಹ್ಞೂ, ಮತ್ತು ಡೋರ್ ಮುಚ್ಚೋಣ, ಸೀಟ್ ಸ್ವಲ್ಪ ಇದು ಮಾಡಿ ಬಿಡು, ಫೋಲ್ಡ್ ಮಾಡ. ಇಲ್ಲ ಅದು ಏನು ಮಾಡಲ್ಲ, ಐತೆ ನೋಡಿ ಗಾಡಿ.
ಯಾರು ನೋಡಿದ್ರ ಮಾಡಿದ್ರ ಗತಿ ಏನ ಅಂತದ.
ಏ ಐದು ನಿಮಿಷ ಹೋಗ್ಬಿಡಮ್, ಜಲ್ದಿ ಇದು ಮಾಡು. ಹ್ಞೂ.
ಏ ಆನಂದ, ಅಲ್ಲಿ ನೋಡು, ನಿನ್ ಹೆಂಡತಿ ಕಾರ್ನ್ಯಾಗ ಕೂತ್ ಏನ್ ಮಾಡಾಕ್ತಾಳ ನೋಡು ಅಲ್ಲಿ, ಜಿ ಪಿ ಎಸ್ ನೋಡಲ್ಲಿ, ಅದ ಅಲ್ಲಿ ಕಾರ್ ಅಲ್ಗಾಡಕತ್ತೈತಿ.
ಹಾಂ, ಏ ಇಲ್ಲೇ ತೋರ್ಸತ್ತಲ್ವೋ.
ಹೆಣ್ಣಲ್ಲ ಹೆಣ್ಮಾರಿ ರಾಕ್ಷಸಿ, ಯಪ್ಪ ಹಿಡಂಬ ಎಂತ ಲಗ್ನ ಆದ್ಯೋ ನೀನು ಒಯ್ದು.
ಬಾ ಬಾ.
ಆಗ ಆನಂದ ಬಿಡುದು ಬೇಡ, ನೀ ಈ ಕಡೆದ್ ಬಾ, ನಾ ಕಡೆ ಹೋಗ್ತೀನಿ.
ಹ್ಞೂ ಹಾಂ,
ಆ ಮಗನ್ನ ಇಲ್ಲೇ ಮುಚ್ಚಿ ಹೋಗ್ಬಿಡೋನು ನಡಿ.
ಆ ಕಡೆ ಬಾ. ಓ ಓ, ಏನ್ ಮಾಡತ್ತಾಳ ಆಕಿ?
ನೋಡು ನೋಡು ಮಗನ ಇಳಿಸೋನು,
ಅಯ್ಯೋ,
ನನ್ ಫ್ರೆಂಡ್ ಅದ, ನಾವ ಮಾತಾಡ್ಲಕ್ ಬಂದಿದ್ಯಾ?
ಕೊಡು ಇನ್ನೊಂದು. ಹಾ
ಏಯ್ ನೀ ಸುಮ್ಮನೆ ನಿಂತೇವಲ್ಲ, ಎಳೆ ಅವನಿಗೆ
ಹೇಳ್ತೀನಿ, ಇನ್ನೊಂದೆರಡು ಕೊಡು.
ತಗೋ, ನೀ ಹೊರಗೆ ತಗೋ,
ಬಾರ.
ತಗೋರೋನಿ ಬರ್ರಿ ತಗೋ.
ಏ ಆನಂದ, ಓಡಿಂದು ಓಡಿಂದು ಓಡಿ ಹಿಡಿ ಮಗನ, ಅವ್ನು ಬಿಡಬೇಡ ಅವನು. ಏ ದಿಡ್ಪುಟ್ಯ ನಿಂದ್ರು ಅಲ್ಲೇ, ಏ ದಿಡ್ಪುಟ್ಯ ಆನಂದ, ಅವ ಹತ್ರ ಓಡೋದ, ಅವ್ನು ನಿನ್ನ ಹೆಂಡತಿ ಓಡೋಂಟ ನೋಡು ಮರ. ಏ ಬ್ಯಾಡ ಬಿಡು, ಏ ಮರ ಹೋಲಿ ಬಿಡು, ಏನ್ ಮಾಡ್ತಿ ಏನ ಬೇಡ, ಅದು ನಮಗ ಏನ ಜೋಡಿ ಆಗಿಲ್ಲ ನಿನ್ ಜೋಡಿ. ಬಾ ಇಲ್ಲಿ ನೋಡಿಲಿ, ನೀ ಅದಿ ಹೀರೋ ಇದ್ದಂಗ, ನಿನ್ಗೆ ಯಾವ ಹೆಣ್ಣು ಕಮ್ಮಿ ಐತಿ ನೋಡಕ್ ದುನಿಯಾ ಚಂದ ಅದಿ. ಇನ್ನೊಂದು ಹೌದ ನಂಗೆ ಲಗ್ನ ಮಾಡ್ತೀನಿ ನಮ್ಮ ಊರಿಗೆ, ಊರ್ ಬೇಡ ಪ್ರಪಂಚ ಬೇಡ ಬಿಟ್ಟು ಬಾ ಹೋಗ್ಬಿಡೋಣ. ಸಲ ಹೊಡಿ ಲಾಸ್ಟ್, ಟೆನ್ಷನ್ ತಗೋಬೇಡ. ಏನ ಇಲ್ಲಿ ನೋಡಿಲಿ, ನಿನ್ನ ನೋಡಿದ್ರ ಒಂದಲ್ಲ ಎರಡಲ್ಲ ನೂರಾರು ಹುಡುಗಿಯರು ಬೆನ್ನತ್ತಾರ. ಏನ ಲಗ್ನ ಅಲ್ಲ ಹೋಲಿ ಬಿಟ್ಟು ಬಿಡು, ಇನ್ನೊಂದು ಲಗ್ನ ಮಾಡ್ಕೊಡ್ತೀನಿ. ಆಗ ನಮ್ಮ ಊರಿಗೆ ಹೋಗುನು. ಆಹಾ, ಏನ್ ಸುಂದರವಾದ ಹಳ್ಳಿ ಊರು, ಹಳ್ಳಿ ಊರ್ನ್ಯಾಗ ಜೀವನ ಮಾಡೋನು. ಏನು ಪ್ಯಾಟಿ ಊರ್ನಾಗಿದ್ರ ಇದೇ ಹಣೆ ಬಾರ, ಪ್ಯಾಟಿ ಹುಡುಗಿಯಾರು ಪ್ಯಾಟಿ ಊರ್ ನಮ್ಗೆ ಬೇಕಾಗಿಲ್ಲ. ಹಳ್ಳಿಗೆ ಹೋಗುನು, ಫಸ್ಟ್ ಕ್ಲಾಸಲ್ಲಿ ಒಂದು ಹುಡುಗಿ ಲಗ್ನ ಮಾಡೋನು, ನೀನ್ ಲಗ್ನ ಮಾಡ್ಕೊಡ್ತೀನಿ, ಬಾ ಹೋಗ್ಬಿಡೋನು ಬಾ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.